ಇದು ಆಗಿನ ಕಾಲದ ವೈನ್ ಪ್ರೆಸ್ಸಿಂಗ್ ಮೆಷಿನ್. ಇದರಲ್ಲಿ
ಕ್ಯಾಪಿಟಲ್ ಆಫ್ ವೈನ್ ಅಂತಾನೆ ಕರೀತಾರೆ. ನನ್ಗಂತೂ ಈ ಜಾಗಕ್ಕೆ ಬಂದಾಗ ನಮ್ಮೂರ್ ಕೊಡಗುಗೆ ಹೋದಂಗೆ ಅನ್ನಿಸ್ತು. ಬಂದ್ರ? ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ಏನಪ್ಪಾ ಕಿಟಕಿಯಲ್ಲಿ ನೋಡ್ತಾ ಇದ್ದಾಳೆ ಇವಳು ಅಂತ ಅನ್ಕೊಂಡ್ರಾ? ಬನ್ನಿ ತೋರಿಸ್ತೀನಿ.
ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಇದೇ ಬೆಟ್ಟಕ್ಕೆ ಇವತ್ತು ನಾವು ಹೋಗ್ತಾ ಇರೋದು. ಅಲ್ಲಿ ಕಾಣಿಸ್ತಿದೆಯಲ್ಲ ಬಿಲ್ಡಿಂಗ್, ಅದೇ ನಮ್ಮ ಇವತ್ತಿನ ಫೈನಲ್ ಡೆಸ್ಟಿನೇಷನ್. ನಾವು ದ್ರಾಕ್ಷಿ ತೋಟಕ್ಕೆ ಹೋಗುವಾಗ ದಾರಿಯಲ್ಲಿ ಆ್ಯಪಲ್ ಮರಗಳನ್ನ ನೋಡಿದ್ವಿ. ಹಣ್ಣುಗಳು ಹೇಗೆ ಗೊಂಚಲಾಗಿ ಬಿಟ್ಟಿವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಮನೆಗಳು, ಇದು ಬೆಟ್ಟದ ಕೆಳಗಡೆ ಇರೋ ಮನೆಗಳು. ಹೇಗಿದೆ ಅಂತ ನೋಡಿ. ಇದೆಲ್ಲ ಏನಿಲ್ಲ ಅಂದರೂ 100 ವರ್ಷದ ಹಳೆ ಮನೆಗಳು. ಇದನ್ನು ರೆನೋವೇಟ್ ಮಾಡ್ತಾ ಮಾಡ್ತಾ ಮೇಂಟೈನ್ ಮಾಡ್ಕೊಂಡು ಇಟ್ಕೊಂಡಿರೋ ಮನೆಗಳಿದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಗೈಸ್, ನಾವು ಸೈಕಲ್ ಹೊಡ್ಕೊಂಡ್ ಬಂದು ಈಗ ಲೊಕೇಶನ್ ರೀಚ್ ಆಗಿದ್ದೀವಿ. ಹೇಗಿದೆ ಲೊಕೇಶನ್ ಅಂತ ತೋರಿಸ್ತೀನಿ ನೋಡಿ. ನಾವು ಬಂದಿರೋ ಬೆಟ್ಟ ಹೆಸರು ವಾಟ್ಬರ್ಗ್ ಅಂತ. ವಾಟ್ಬರ್ಗ್ ಹೈಲ್ಬ್ರಾನ್ ಅಲ್ಲಿ ಇದೆ. ಹೈಲ್ಬ್ರಾನ್ ಬಂದು ಕ್ಯಾಪಿಟಲ್ ಆಫ್ ವೈನ್ ಅಂತಾನೆ ಕರೀತಾರೆ. ಈ ಬೆಟ್ಟದ ಪೂರ್ತಿ ದ್ರಾಕ್ಷಿನೇ ಬೆಳೀತಾರೆ. ಈ ದ್ರಾಕ್ಷಿ ಎಲ್ಲ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ವೈನ್ ತಯಾರಾಗಿ ಇಡೀ ವರ್ಲ್ಡ್ಗೆ ಸಪ್ಲೈ ಆಗುತ್ತೆ. ಬನ್ನಿ ಹೇಗಿದೆ ತೋಟ ಅಂತ ನಿಮಗ್ ತೋರಿಸ್ತೀನಿ. ನಾನೀಗ ದ್ರಾಕ್ಷಿ ತೋಟದ ಮಧ್ಯದಲ್ಲಿದ್ದೀನಿ. ಇಲ್ಲಿ ದ್ರಾಕ್ಷಿಗಳೆಲ್ಲ ಹೇಗಿದೆ ಅಂತ ನಿಮಗ್ ತೋರಿಸ್ತೀನಿ ನೋಡಿ.
ನೋಡ್ಬೋದು ನೀವು ಎಷ್ಟು ಫ್ರೆಶ್ ಆಗಿದೆ ನೋಡಿ ದ್ರಾಕ್ಷಿಗಳೆಲ್ಲ. ಇನ್ನೂ ಚಿಕ್ಕದಾಗಿದೆ ಕೆಲವುದೆಲ್ಲ, ಕೆಲವುದೆಲ್ಲ ಬೆಳೆದಿದೆ ನೋಡ್ಬೋದು.
ಬೆಟ್ಟದ ಮಧ್ಯದಿಂದ ಹೈಲ್ಬ್ರಾನ್ ಹೇಗೆ ಕಾಣುತ್ತೆ ಅಂತ ನೋಡಿ.
ಈ ದ್ರಾಕ್ಷಿ ತೋಟದ ಉದ್ದಕ್ಕೂ ಈ ತರ ಮಧ್ಯ ಮಧ್ಯ ಗುಲಾಬಿ ಹೂಗಳನ್ನ ನಟ್ಕೊಂಡು ಹೋಗಿದ್ದಾರೆ. ಈಗ ಇದು ಹೂ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಾನು ಅವಾಗಲೇ ಹೇಳ್ದೆ ಹೈಲ್ಬ್ರಾನ್ ವೈನ್ಗೆ ಫೇಮಸ್ ಅಂತ. ನಾನಿವತ್ತು ನಿಮಗೆ ಬರೀ ವಾಟ್ಬರ್ಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಆದರೆ ಇಲ್ಲಿ ಹಲವಾರು ವಿನ್ಯಾರ್ಡ್ಗಳು ಅಂದರೆ ದ್ರಾಕ್ಷಿ ತೋಟಗಳು ತುಂಬ ಇದೆ. ವಾಟ್ಬರ್ಗ್ ಪಕ್ಕನೇ ಇನ್ನೊಂದು vineyard ಇದೆ, ನಿಮಗೆ ತೋರಿಸ್ತೀನಿ ನೋಡಿ. ನನಗಂತೂ ಈ ಜಾಗಕ್ಕೆ ಬಂದಾಗ ನಮ್ಮೂರು ಕೊಡಗಿಗೆ ಹೋದಂಗೆ ಅನ್ನಿಸ್ತು. ಇಲ್ಲೆಲ್ಲ ಮರ ಕಾಡು ಎಲ್ಲ ನೋಡ್ತಾ ಅಷ್ಟೊಂದು ಖುಷಿ ಆಯಿತು. ನಿಮಗೂ ತೋರಿಸ್ತೀನಿ ನೋಡಿ ಹೇಗಿದೆ ವ್ಯೂ ಅಂತ. ನಾವೀಗ ಬೆಟ್ಟದ ತುದಿಗೆ ಬಂದು ತಲುಪಿದೀವಿ, ವ್ಯೂ ಪಾಯಿಂಟ್ ಹತ್ರ ಇದೀವಿ. ಇಲ್ಲಿ ಒಂದು ಮ್ಯೂಸಿಯಂ ಇದೆ. ಈ ಮ್ಯೂಸಿಯಂ 1926 ಅಲ್ಲಿ ಬಿಲ್ಡ್ ಮಾಡಿದ್ದಾರೆ. ನೂರಾರು ವರ್ಷದ ಹಿಂದೆ ಜನ ಈ ದ್ರಾಕ್ಷಿ ತೋಟದಲ್ಲಿ ಏನೇನ್ ಎಕ್ವಿಪ್ಮೆಂಟ್ಸ್ ಬಳಸ್ತಾ ಇದ್ರು ಅನ್ನೋದನ್ನ ಈ ಮ್ಯೂಸಿಯಂ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನಿಮಗ್ ಅದನ್ನ ತೋರಿಸ್ತೀನಿ ಬನ್ನಿ.
ಇದೊಂದು ಚಿಕ್ಕ ಮ್ಯೂಸಿಯಂ, ಎಲ್ಲ ಜರ್ಮನಲ್ಲಿ ಬರ್ದಿದ್ದಾರೆ, ನೋಡ್ಬೋದು ನೀವು. ನೋಡಿ ಇಲ್ಲಿ ಜನ ಅವಾಗ ಬಳಸ್ತಾ ಇದ್ದಿದ್ದ ಟ್ವೈನ್ ದಾರಗಳು, ಚಾಕು, ಕತ್ತಿ ಎಲ್ಲ ಇಟ್ಟಿದ್ದಾರೆ. ಜೊತೆಗೆ ಇದೆಲ್ಲ ಹೇಗೆ ಬಳಸ್ತಾ ಇದ್ರು ಅಂತ ನಮ್ಗೆ ಗೊತ್ತಾಗ್ಲಿ ಅಂತ ಹಿಂದೆ ಫೋಟೋಗಳನ್ನ, ಡ್ರಾಯಿಂಗ್ಗಳನ್ನ ಹಾಕಿದ್ದಾರೆ ನೋಡಿ ಅಲ್ಲಿ, ಹೇಗೆ ಇದನ್ನೆಲ್ಲ ಯೂಸ್ ಮಾಡ್ತಿದ್ರು ಅಂತ. ಹಾಗೆ ನಿಮಗೆ ಅಲ್ಲಿ ಬುಟ್ಟಿಗಳು ಕೂಡ ಕಾಣ್ಬೋದು ನೋಡಿ, ದ್ರಾಕ್ಷಿಗಳನ್ನ ಹಾಕಕ್ಕೆ ಅಂತ ಮಾಡ್ಕೊಂಡಿರೋ ಬುಟ್ಟಿಗಳು, ಹಾಗೆ ಇದು ಅದನ್ನ ಕ್ಯಾರಿ ಮಾಡೋಕ್ಕೆ ಅಂತ ತಳ್ಳೋ ಗಾಡಿಗಳು, ಗುದ್ಲಿ, ಮತ್ತೆ ಹಳೆ ಲ್ಯಾಂಟನ್ನು ಎಲ್ಲ ಕಾಣಿಸುತ್ತೆ ನೋಡಿ ಇದರಲ್ಲಿ. ಮತ್ತೆ ಇಲ್ಲಿ ಸ್ಪ್ರೇಯಿಂಗ್ ಮಿಷಿನ್ಗಳನ್ನ ಇಟ್ಟಿದ್ದಾರೆ ನೋಡಿ. ಮತ್ತೆ ಕಳೆಗಳೇನಾದ್ರು ಇದ್ರೆ ಅದನ್ನ ಬರ್ನ್ ಮಾಡೋಕ್ಕೆ ಅಂತ ಯೂಸ್ ಮಾಡ್ತಾ ಇದ್ದಿದ್ದು ಗ್ಯಾಸ್ ಕಂಟೈನರ್ಗಳು, ಮತ್ತೆ ಹಿಂದೆ ಬುಟ್ಟಿ ನೋಡ್ಬೋದು ನೀವು, ಇದೆಲ್ಲ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಮನುಷ್ಯನ್ ಮಾಡೆಲ್ ಕೂಡ ಮಾಡಿದ್ದಾರೆ ನೋಡಿ ಹೇಗಿದೆ ಅಂತ.
ಇದು ಆಗಿನ ಕಾಲದ ವೈನ್ ಪ್ರೆಸ್ಸಿಂಗ್ ಮೆಷಿನ್. ಇದರಲ್ಲಿ ದ್ರಾಕ್ಷಿ ಹಾಕಿ ವೈನ್ ಎಕ್ಸ್ಟ್ರಾಕ್ಟ್ ಮಾಡ್ತಿದ್ರಂತೆ. ಕೆಳಗಡೆ ಒಂದು ಬಕೆಟ್ ಕಾಣಿಸ್ತಿದಿಲ್ಲ, ಈ ಬಕೆಟ್ ಸಹ ಮರದಿಂದಾನೇ ಮಾಡಿದ್ದಾರೆ. ಆ ಪೂರ್ತಿ ಮೆಷಿನೇ ಮರದಲ್ಲಿ ಮಾಡಿದ್ದಾರೆ ನೋಡಿ.
ನಮ್ಮನೆಯಿಂದ ಒಂದು ಬಿಲ್ಡಿಂಗ್ ತೋರ್ಸಿದ್ನಲ್ಲ, ಆ ಬಿಲ್ಡಿಂಗೇ ಇದು. ಇದು ಬಂದು ವಾಟ್ಬರ್ಗ್ನ ಹೋಟೆಲ್. ಈ ಹೋಟೆಲ್ ಅಲ್ಲಿ ಇಲ್ಲಿ ಬೆಳೆದಿರುವಂತ ದ್ರಾಕ್ಷಿನ ಬಳಸ್ಕೊಂಡು ವೈನ್ ಮಾಡಿ ಜನಗಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ವೈನ್ಗಳನ್ನ ಮಾಡಿ ಟೇಸ್ಟಿಂಗ್ ಅಂತ ಇಡ್ತಾರೆ. ಜನ ಇಲ್ಲಿ ಇಷ್ಟಪಟ್ಟು ಬಂದು ವೈನ್ ನ ಟೇಸ್ಟ್ ಮಾಡ್ತಾರೆ. ನೋಡಿದ್ರಲ್ಲ ಹೈಲ್ಬ್ರಾನ್ ವಾಟ್ಬರ್ಗ್ನ ದ್ರಾಕ್ಷಿ ತೋಟ ಹೇಗಿತ್ತು ಅಂತ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕಂಟೆಂಟ್ಗಳ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.